ಸ್ನೇಹಿತರೆ ನಮಸ್ಕಾರ. ನಾವುಗಳು ಈಗ ಸಿಂಗಾಪುರ್ನಲ್ಲಿ ಇರುವ ಒಂದು ಪ್ರಸಿದ್ಧ ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಭೇಟಿ ಮಾಡಿ ಅಲ್ಲಿ ಏನೇನಿದೆ ಅನ್ನೋದನ್ನು ನೋಡೋಣ. ಈ ಯೂನಿವರ್ಸಲ್ ಸ್ಟುಡಿಯೋಸ್ ಸಿಂಗಾಪುರದ ಸ್ಯಾಂಟೋಸಾ ದ್ವೀಪದ ಮೇಲಿನ ಪ್ರದೇಶದಲ್ಲಿದೆ. ಹತ್ತೊಂಬತ್ತು ನೂರ ತೊಂಬತ್ತರ ದಶಕದ ಕೊನೆಯಲ್ಲಿ ಇದನ್ನು ಸ್ಥಾಪಿಸಲು ಒಂದು ನಕ್ಷೆ ರೂಪುಗೊಳ್ತು. ಎರಡು ಸಾವಿರದ ಒಂದರಲ್ಲಿ ಸಿಂಗಾಪುರ ಸರ್ಕಾರಿ ಸಂಸ್ಥೆ ಸ್ಯಾಂಟೋಸಾ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮತ್ತು ಯೂನಿವರ್ಸಲ್ ಪಾರ್ಕ್ ಅಂಡ್ ರಿಸಾರ್ಟ್ಸ್ ನಡುವಿನ ಒಂದು ಒಪ್ಪಂದದಲ್ಲಿ ಇದನ್ನು ನಿರ್ಮಿಸಲು ನಿರ್ಧರಿಸಲಾಯಿತು. ಪಾರ್ಕನ್ನು ನಿರ್ಮಿಸಲು ಎರಡು ಸಾವಿರದ ಐದರಲ್ಲೇ ಕೆಲಸ ಆರಂಭ ಆಯಿತು. ಎರಡು ಸಾವಿರದ ಒಂಬತ್ತರಲ್ಲಿ ಕೆಲಸ ಪೂರ್ಣಗೊಳ್ತು. ಎರಡು ಸಾವಿರದ ಹತ್ತರ ಮೇ ಇಪ್ಪತ್ತೆಂಟರು ಇಪ್ಪತ್ತೆಂಟರಂದು ಇದು ಅಧಿಕೃತವಾಗಿ ಉದ್ಘಾಟಿಸಲಾಯಿತು. ಇದು ಇಪ್ಪತ್ತು ಸಾವಿರ ಚದುರ ಮೀಟರ್ಗಳ ಪ್ರದೇಶವನ್ನು ಒಳಗೊಂಡಿದ್ದು ಇಪ್ಪತ್ತ್ನಾಲ್ಕು ರೈಡ್ಸ್ ಮತ್ತು ಇತರೆ ಆಕರ್ಷಣೆಗಳನ್ನು ಒಳಗೊಂಡಿದೆ. ಇಲ್ಲಿ Hollywood, New York, Egypt, Madagascar, Shrek ಮತ್ತು ಡೈನೋಸ್ಗಳ ಪ್ರದರ್ಶನ ಒಳಗೊಂಡಂತೆ ವಿವಿಧ ಪ್ರದರ್ಶನಗಳನ್ನು ಹೊಂದಿದೆ. ಇದು ಸಿಂಗಾಪುರ್ನ ಪ್ರವಾಸೋದ್ಯಮಕ್ಕೆ ಪ್ರಮುಖ ಕೊಡುಗೆಯಾಗಿದೆ ಮತ್ತು ಇದು ಅಂತಾರಾಷ್ಟ್ರೀಯ ಪ್ರವಾಸಿಗರಿಗೆ ಆಕರ್ಷಿಸುತ್ತಿದೆ. ಕಾಲಕಾಲಕ್ಕೆ ಇದನ್ನು ಹೊಸ ಆಕರ್ಷಣೆಗಳು, ಮನೋರಂಜನೆಗಳನ್ನು ಅಪ್ಡೇಟ್ ಮಾಡಲಾಗ್ತಿದೆ. ಇದು ಒಂದು ಕ್ರಿಯಾತ್ಮಕ ಹಾಗೂ ಮನೋರಂಜನೆಯ ಸಂಪತ್ತು. ಇದು ವಿಶ್ವದಾದ್ಯಂತ ಕೂಡ ಹೆಸರುವಾಸಿಯಾಗಿದೆ. ನಾವುಗಳು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕೇಳಿದ್ದ ಒಂದು ಕತೆ ಅಥವಾ ಈ ಕಥೆಯನ್ನು ನಾವುಗಳು ಸಿನಿಮಾಗಳಲ್ಲಿ ನೋಡಿರುವಂತೆ ಕಿಂದರಿ ಜೋಗಿ ಕತೆ. ಒಂದು ಹಳ್ಳಿಯಲ್ಲಿ ಇಲಿಗಳನ್ನು ಓಡಿಸಿದ್ದಕ್ಕಾಗಿ ಕಿಂದರಿ ಜೋಗಿಗೆ ಆ ಹಳ್ಳಿಯವರು ಕೊಡಬೇಕಾಗಿದ್ದ ಸಂಭಾವನೆಯನ್ನು ಕೊಡದೇ ಇರುವ ಕಾರಣ ಆ ಹಳ್ಳಿಯಲ್ಲಿರುವ ಎಲ್ಲ ಮಕ್ಕಳನ್ನು ಹೊಸ ಲೋಕಕ್ಕೆ ಜೊತೆಗೆ ಕಿಂದರಿ ಜೋಗಿ ಕರೆದುಕೊಂಡು ಹೋಗುವ ಮತ್ತು ಆ ಲೋಕದಲ್ಲಿ ಮಕ್ಕಳಿಗೆ ಇಷ್ಟವಾಗುವ ಹಲವಾರು ಆಟಪಾಠಗಳು ಇರುವಂತೆ ಈ ಯೂನಿವರ್ಸಲ್ ಸ್ಟುಡಿಯೋಸ್ನಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರುವವರಿಗೆಲ್ಲರಿಗೂ ಆನಂದ ತಂದುಕೊಡುವ ಅನೇಕ ಪ್ರದರ್ಶನಗಳು, ಗೇಮ್ಸ್ಗಳು, ಇಂಡೋರ್ ಮತ್ತು ಔಟ್ಡೋರ್ ಪ್ರದರ್ಶನಗಳು, ನೃತ್ಯಗಳು, ಸಿನಿಮಾಗಳ ಅಡ್ವೆಂಚರ್ ಪ್ರದರ್ಶನಗಳು ನಮಗೆಲ್ಲ ಮನರಂಜಿಸುತ್ತದೆ. ಈ ಪ್ರದೇಶಗಳನ್ನು ನೋಡಲು ಪ್ರಪಂಚದಾದ್ಯಂತ ಪ್ರವಾಸಿಗರು ಬಂದು ಇಲ್ಲಿ ಆನಂದಪಟ್ಟು ನಿರ್ಗಮಿಸುತ್ತಾರೆ.
ಇಲ್ಲಿನ ಮನರಂಜನೆ ಪ್ರದರ್ಶನಗಳೆಂದರೆ, ನೀವುಗಳು ಪ್ರವೇಶ ದ್ವಾರವನ್ನು ದಾಟಿ ಒಳಗಡೆ ಬಂದ ತಕ್ಷಣ ಬಾಲಿವುಡ್ ಮಾದರಿಯಲ್ಲಿ ರಸ್ತೆಯಲ್ಲಿಯೇ ನಮಗೆಲ್ಲ ಸ್ವಾಗತದ ಮಾಡುವ ಮೂಲಕ, ನೃತ್ಯ ಮಾಡುವ ಮೂಲಕ ನಮಗೆಲ್ಲ ಸ್ವಾಗತವನ್ನು ನೀಡ್ತಾರೆ. ಇದಲ್ಲದೆ ಹಾಲಿವುಡ್ ಮಾದರಿಯ ಹಲವಾರು ನೃತ್ಯಗಳನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ಹಾಲಿವುಡ್ನ ಪ್ರದರ್ಶನಗಳಾದ ರೋಮಾಂಚಕ ಜಲಶೋ, ಪ್ರಾಯೋಗಿಕ ಹೋರಾಟಗಳು, ನೌಕಾ ಡ್ರಾಮಾ ಪ್ರದರ್ಶನಗಳನ್ನು ಕೂಡ ಇವುಗಳಲ್ಲಿ ಒಳಗೊಂಡಿದೆ. ಡೈನಾಸೋರ್ಸ್ ಪ್ರದರ್ಶನದಲ್ಲಿ ಜುರಾಸಿಕ್ ಪಾರ್ಕ್ ಆಧಾರಿತವಾಗಿದ್ದು ಡೈನಾಸೋರ್ ಮತ್ತು ಸಾಹಸಪೂರ್ಣ ದೃಶ್ಯಗಳನ್ನು ಒಳಗೊಂಡಿದೆ. ತ್ರೀ ಡಿ ಶೋಗಳು ಮತ್ತು ಪರದೆ ಶೋಗಳನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಪ್ರತಿಯೊಂದು ಶೋಗೂ ನಿಖರವಾದ ಸಮಯವನ್ನು ಮತ್ತು ಸ್ಥಳವನ್ನು ಪಾರ್ಕ್ಗಾಗಿ ಅಧಿಕೃತ ವೆಬ್ಸೈಟ್ನಲ್ಲಿ ತಾವುಗಳು ಪರಿಶೀಲನೆ ಮಾಡಬಹುದು. ಈ ಯುನಿವರ್ಸಲ್ ಸ್ಟುಡಿಯೋಸ್ ಒಂದೇ ದಿನದಲ್ಲಿ ಪೂರ್ಣವಾಗಿ ನೋಡಲು ಸಾಧ್ಯವಾಗುವುದೇ ಇಲ್ಲ. ಒಂದು ದಿನದಲ್ಲಿ ತಾವುಗಳು ಕೇವಲ ಶೇಕಡ ಮೂವತ್ತರಷ್ಟು ಮಾತ್ರ ಪ್ರದರ್ಶನಗಳನ್ನು ನೋಡಬಹುದಾಗಿದೆ. ಇದಕ್ಕೆ ಕಾರಣ ಒಂದೊಂದು ಪ್ರದರ್ಶನ ಅವರದ್ದೇ ಆದ ಅದರದ್ದೇ ಆದ ಸಮಯದಲ್ಲಿ ದಿನದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ನಡೆಯುತ್ತದೆ. ಈ ಯೂನಿವರ್ಸಲ್ ಸ್ಟುಡಿಯೋಸ್ಗೆ ಬರುವ ಮೊದಲು ಯಾವ ಯಾವ ಪ್ರದರ್ಶನಗಳು ಎಷ್ಟೆಷ್ಟು ಸಮಯಕ್ಕೆ ನಡೆಯುತ್ತೆ ಮತ್ತು ಯಾವ ಸ್ಥಳದಲ್ಲಿ ನಡೆಯುತ್ತೆ ಅನ್ನೋ ಮಾಹಿತಿ ನೀವು ಮೊದಲೇ ತಿಳ್ಕೊಂಡಿದ್ರೆ ಶೇಕಡ ಮೂವತ್ತಕ್ಕಿಂತ ಹೆಚ್ಚಿನ ಭಾಗದ ಪ್ರದರ್ಶನಗಳನ್ನು ನೀವು ಒಂದಿನದಲ್ಲಿ ನೋಡ್ಬೋದು. ಈ ಮಾಹಿತಿಯನ್ನು ಮೊದಲೇ ತಿಳಿದುಕೊಳ್ಳಲು ಇದರ ಅಧಿಕೃತ ವೆಬ್ಸೈಟ್ ನೀವು ಪರಿಶೀಲನೆ ಮಾಡಿ ಮಾಹಿತಿಗಳನ್ನು ತಗೋಬೇಕು. ಕಾರಣ ಯಾಕೆ ಅಂದರೆ, ಈ ಯೂನಿವರ್ಸಲ್ ಸ್ಟುಡಿಯೋಸ್ ಒಳಗಡೆ ಕಾಣಸಿಗುವ ಎಲ್ಲ ವಿವಿಧ ದೇಶಗಳಿಂದ ಬಂದಿರುವ ಪ್ರವಾಸಿಗರು ಮತ್ತು ವಿವಿಧ ಭಾಷೆಗಳನ್ನು ಹೊಂದಿರುವ ಪ್ರವಾಸಿಗರು ಆಗಿರುವುದರಿಂದ ಇವರಿಂದ ನಮಗೆ ಯಾವುದೇ ಮಾಹಿತಿ ಸಿಗುವುದು ಕಷ್ಟ. ಮತ್ತು ಕೆಲ ಪ್ರದರ್ಶನಗಳಿಗೆ ನಾವುಗಳು ಉದ್ದನೆಯ ಸಾಲುಗಳಲ್ಲಿ ಕನಿಷ್ಠ ಅರ್ಧ ಗಂಟೆಯವರೆಗೆ ಕಾಯಲೇಬೇಕಾಗುತ್ತದೆ. ಇಲ್ಲಿ ಯಾವುದೇ ಸಸ್ಯ ಆಹಾರ ಸಿಗುವುದು ಕಷ್ಟ, ಸಿಕ್ಕರೂ ದುಪ್ಪಟ್ಟು ದರ ಕೊಡಬೇಕಾಗುತ್ತದೆ. ಕಾರಣ, ಬರುವ ಮೊದಲೇ ಹೋಟೆಲ್ನಲ್ಲಿಯೇ ರೆಡಿ ಟು ಈಟ್ ಆಹಾರವನ್ನು ಮಾಡಿಕೊಂಡು ಬಾಕ್ಸ್ನಲ್ಲಿ ಹಾಕಿಕೊಂಡು ಬಂದರೆ ಉತ್ತಮ. ಎಲ್ಲ ಕಡೆಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಶುಚಿಯಾಗಿರುವ ವಾಶ್ರೂಮ್ಗಳು ಇದೆ. ಕುಡಿಯುವ ನೀರನ್ನು ಅಲ್ಲಿಂದ ಹಿಡಿದುಕೊಳ್ಳಲು ಖಾಲಿ ಬಾಟಲ್ಗಳನ್ನು ತಂದರೆ ಸಾಕು, ಸಾಕಷ್ಟು ನೀರು ನೀವು ನಿಮಗೆ ಎಲ್ಲಿ ಬೇಕಲ್ಲಿ ಸಿಗುತ್ತದೆ. ಆಹಾರವನ್ನು ಮಾತ್ರ ನೀವು ಡಬ್ಬದಲ್ಲಿ ಹಾಕ್ಕೊಂಡು ರೆಡಿ ಟು ಈಟ್ ರೆಡಿ ಮಾಡಿಕೊಂಡು ಬಂದರೆ ನಿಮಗೆ ಮಧ್ಯಾಹ್ನದ ಊಟ ಅದರ ಸಮಸ್ಯೆ, ಬೆಳಗ್ಗೆ ಹೋಟೆಲ್ನಲ್ಲಿ ಹೇಗೂ ಬ್ರೇಕ್ಫಾಸ್ಟ್ ಆಗಿರುತ್ತೆ, ಮಧ್ಯಾಹ್ನದ ಊಟದ ಸಮಯ ಸಮಯ ಸಮಸ್ಯೆ ನಿಮಗಿರುವುದಿಲ್ಲ. ರಾತ್ರಿ ಸಂಜೆ ಆರು ಗಂಟೆಗೆ ನೀವು ಇಲ್ಲಿಂದ ನಿರ್ಗಮಿಸಿದರೆ ಮತ್ತೆ ನೀವು ಸಿಂಗಾಪುರ್ನ ನಗರದಲ್ಲಿ ನಿಮಗೆ ಲಿಟ್ಲ್ ಇಂಡಿಯಾದಲ್ಲಿ ನಮ್ಮ ಇಂಡಿಯನ್ ಫುಡ್ಡು ಸಾಕಷ್ಟು ಸಿಗುತ್ತೆ. ಅಲ್ಲಿ ಅದರ ರುಚಿಯನ್ನು ನೋಡಿ ಆಹಾರವನ್ನು ಸಹಿ ಸವಿಯಬಹುದು.
And so the demon's threat is ended.
I'm live here in the Channel eighty-eight newsroom. Let's go to one of our reporters in Midtown. They say this could be one of the storm.
This is the emergency broadcast system. The hurricane is now category five. Stay away from all windows.
ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.